ಯಾವಾಗ ಚೆನ್ನಾಗಿರ್ತೀನಿ ಅಂದ್ರೆ ದೇವರು ನನಗೆ ಆರೋಗ್ಯ ಕೊಟ್ಟಾಗ, ದೇವರು ನನಗೆ ಆರ್ಥಿಕವಾಗಿ ಸಹಾಯ ಮಾಡಿದಾಗ, ದೇವರು ನನಗೆ ಸಮಾಧಾನ ಕೊಟ್ಟಾಗ. ಇವು ಯಾವ ಮನುಷ್ಯರು ಕೊಡುವಂತದ್ದಲ್ಲ. ದುಡ್ಡು ಕೊಡ್ತಾರೆ ಮನುಷ್ಯರು, ಆದ್ರೆ ಅದರಲ್ಲಿ ಸಮಾಧಾನ ಇಲ್ಲ. ದೇವರು ಒಂದ್ ವೇಳೆ ಅದೇ ಆರ್ಥಿಕ ಕೊಡ್ಲಿ, ಆರ್ಥಿಕತೆ ಕೊಡ್ಲಿ, ಸಮಾಧಾನವಾಗಿ ಕೊಡ್ಲಿ. ಮನುಷ್ಯನು ಜಾಸ್ತಿ ನಿನಗೆ ಕೂಡಿಸಿ ಕೂಡಿಸಿ ಕೊಟ್ಟರು ಕೂಡ ಅದರಲ್ಲಿ ಸಮಾಧಾನ ನಿನಗೆ ಸಿಗೋದಿಲ್ಲ. ದೇವರು ತಕ್ಕ ಸಮಯದಲ್ಲಿ ಸ್ವಲ್ಪ ಕೊಡ್ಲಿ, ಅದರಲ್ಲಿ ಸಮಾಧಾನ ಇರ್ತದೆ. ನಮ್ಮ ದೇವರು ಕೊಡುವಂಥದ್ದು ಈ ಲೋಕದಲ್ಲಿ ಯಾವುದಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರ್ತದೆ. ಸೊ ನಾವು ದೇವರ ಜೊತೆ ಇದ್ದುಕೊಂಡು ನಾನು ಚೆನ್ನಾಗಿರ್ತೀನಿ ಅಂತ ಆಸೆ ಪಡ್ಬೇಕು, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಬೇಕು. ಈ ವರ್ಷ ನನ್ನ ತೀರ್ಮಾನ ಅದಾಗಿರ್ಬೇಕು. ನಾನು ಜಾಸ್ತಿ ನನ್ನ ಬಾಯಿಂದ ನಾನು ಚೆನ್ನಾಗಿದ್ದೀನಿ, ನನ್ನ ಕುಟುಂಬ ಚೆನ್ನಾಗಿದೆ, ನನ್ನ ಮಕ್ಕಳು ಚೆನ್ನಾಗಿದ್ದಾರೆ ಅಂತಾನೆ ಮಾತಾಡ್ಬೇಕು. ಸೊ ಅಪನಂಬಿಕೆ ಮಾತುಗಳು ನಮ್ಮ ಬಾಯಿಂದ ಕಡಿಮೆ ಮಾಡ್ಕೊಂಡ್ಬಿಡೋಣ. ಅಭಿವೃದ್ಧಿ ಬರುತ್ತಂತ ಹೇಳಿ, ಆರೋಗ್ಯ ಬಂದಿದೆ ಅಂತ ಹೇಳಿ, ಕುಟುಂಬ ಉದ್ಧಾರ ಆಗುತ್ತಂತ ನಾವು ಹೇಳುವಂತವ್ರಾಗಿರ್ಬೇಕ್ರಿ. ನಮ್ಮ ಬಾಯಲ್ಲಿ ಜೀವ ಮರಣಗಳು ದೇವರು ಇಟ್ಟಿದ್ದಾರೆ ಅಂದ್ಮೇಲೆ ನಾವು ಸತ್ಯ ನುಡಿಯುವಂತರಾಗಿರೋಣ, ಒಳ್ಳೇದನ್ನ ನುಡಿಯೋಣ, ಪಾಸಿಟಿವ್ನೆಸ್ ನಾವು ಮಾತಾಡುವಂತರಾಗಿರೋಣ. ಏನ್ರಿ, ನನ್ನ ಬಾಯಿ ನನ್ನ ಆಶೀರ್ವಾದವನ್ನು ನುಡಿಯುವಾಗ ಅದರ ಮೂಲಕವಾಗಿ ದೇವರು ನನಗೆ ಆಶೀರ್ವಾದವನ್ನು ಕಳಿಸ್ತಾರೆ. ಇವತ್ತು ನಂಬಿದವರು ಸಭೆಯಲ್ಲಿ ಹೀಗಿದ್ರೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಪ್ರೇಯರ್ ಮಾಡ್ತಾ ಇದ್ದೀನಿ, ಯಾವುದಕ್ಕೂ ನಾನು ಭಯ ಪಡೋದಿಲ್ಲ. ಆಮೇನ್. ವಾಕ್ಯ ಓದಿ ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ, ಯಾವುದಕ್ಕೂ ನಾನು ಯೋಚನೆ ಮಾಡೋದಿಲ್ಲ, ನಾನು ಯಾವತ್ತೂ ಚೆನ್ನಾಗಿದ್ದೀನಿ. ನನ್ನ ದೇವರು ನನ್ನ ಕುಟುಂಬವನ್ನು ಬಿಟ್ಟಿಲ್ಲ, ನಾನು ಚೆನ್ನಾಗಿ ನನ್ನ ದೇವರು ಹಿಡ್ಕೊಂಡಿದ್ದಾರೆ, ಮೇಲೆತ್ತಿದ್ದಾರೆ, ನಡೆಸಿದ್ದಾರೆ, ಇನ್ನೊಬ್ಬರ ಮುಂದೆ ಮಾದರಿಯಾಗಿ ಇಟ್ಟಿದ್ದಾರೆ ಅಂತ ನಾವು ಮಾತಾಡ್ಕೊಳ್ತೇವೆ. ಏನ್ರಿ, ದೇವರು ಯೋಬನ ಕುಟುಂಬ ನಡೆಸಿದಂಗೆ ನಮ್ಮ ಕುಟುಂಬ ನಡೆಸ್ತಾರೆ. ಈಶಾಯನ ಮಕ್ಕಳು ನಡೆಸಿದ ಹಾಗೆ ನಮ್ಮ ಕುಟುಂಬವನ್ನು ದೇವರು ನಡೆಸ್ತಾನೆ. ಅಬ್ರಹಾಂ ತನ್ನ ಮಕ್ಕಳನ್ನು ನಡೆಸಿದ ಹಾಗೆ ದೇವರು ನಮ್ಮನ್ನು ನಡೆಸ್ತಾನೆ. ಕಷ್ಟ ಬಂತು ನೋಡು, ದೇವರು ಬಿಟ್ರ ಅಬ್ರಹಾಮನನ್ನ, ತನ್ನ ಮಕ್ಕಳ ಮಗ ಮಗನ ಈಸಾಕನ ಮಕ್ಕಳನ್ನ ಬಿಟ್ರೆ ಬಿಡ್ಲೇ ಇಲ್ಲ. ಯಾಕೆ ಗೊತ್ತಾ? ನಾನು ಚೆನ್ನಾಗಿಟ್ಟು ಅವ್ರ ಮಕ್ಕಳನ್ನ ದೇವರು ಚೆನ್ನಾಗಿ ನಡೆಸ್ತಾನೆ. ಪರಿಸ್ಥಿತಿಗಳು ಪ್ರತಿಕೂಲವಾಗುತ್ತೆ, ದೇವ್ರ ನಾವು ಜೊತೆ ಇದ್ದಿದ್ದಕ್ಕೆ ನಾವು ಚೆನ್ನಾಗಿರ್ತೀವಿ. ಯಾವತ್ತು ಕೂಡ ಪಕ್ಕದವ್ರು ನಮ್ಮ ಬಗ್ಗೆ ಮಾತಾಡ್ಬೇಕು, ದೇವರಲ್ಲಿ ಭಕ್ತಿ ಮಾಡುವಂತ ನೀವು ಇಷ್ಟು ಚೆನ್ನಾಗಿದ್ದೀರಲ್ಲ ಅಂತ ಮಾತಾಡ. ನೀವು ಯಾಕಿಷ್ಟು ಚೆನ್ನಾಗಿದ್ದೀರಾ, ಕಾರಣ ಏನು ಅಂತ ಮಾತಾಡ್ಬೇಕು. ಯಾಕಿಷ್ಟು ಸಮಾಧಾನ ಸಂತೋಷವಾಗಿದ್ದೀರಾ ಅಂತ ಮಾತಾಡ್ಬೇಕು. ಯಾಕೆ ನಮ್ಮ ಜೀವಿತ ಆ ರೀತಿ ಇನ್ನೊಬ್ಬರಿಗೆ ಕಾಣ್ಬೇಕು. ಏಮೇ ಯಾವಾಗ ದೇವರು ತೋರಿಸ್ತಾರೆ ನಮ್ಮ ಲೈಫ್ ಆ ರೀತಿ ಅಂತಂದ್ರೆ, ನಾನು ಕ್ರಿಸ್ತನೊಟ್ಟಿಗೆ ಸಂಬಂಧವನ್ನ ಬೆಳೆಸಿದಾಗ. ಅನೇಕರು ತಮ್ಮ ಒಂದು ವೈಯಕ್ತಿಕವಾಗಿ ಮೇ ಬಿ ಫೋನ್ಗಳಲ್ಲಿ ಸಂಬಂಧ ಜಾಸ್ತಿ ಅಲ್ವಾ, ಯಾವತ್ತೂ ಇರುತ್ತದೆ. ಕೆಲವು ಜನ ಹೇಳ್ತಿರ್ತಾರಲ್ಲ, ಹೆಂಡತಿನಾದ್ರೂ ಮರಿತಾರೆ ಹೊರತು ಫೋನ್ನ ಮರೆಯೋದಿಲ್ಲ ಅಂತೇಳಿ. ಹಾಗೆ ಮಕ್ಕಳು ಕೂಡ ಹಾಗೇನೆ, ಊಟ ಆದ್ರೂ ಮರಿತಾರೆ ಹೊರತು ಫೋನ್ ಮರೆಯೋದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ಇದಿದ್ರೆ ಸಾಕಂತಿರ್ತಾರೆ ಬಹಳ ಜನ. ಜ್ಞಾಪಕ ಮಾಡ್ಕೊಂಡ್ರೆ ದೇವ್ರ ಜೊತೆ ಹೇಗೆ ನಾವು ಸಂಬಂಧ ಬೆಳೆಸ್ಕೊಳ್ತಾ ಇದೀವಿ. ಒಳ್ಳೆಯವರಾಗಿರ್ತೀವಿ ನಾವು, ಒಳ್ಳೆಯವರಾಗಿ ಬದುಕಲಿಕ್ಕೆ ದೇವ್ರ ಮಾರ್ಗ ಏರ್ಪಾಟ್ ಮಾಡ್ತಾನೆ, ಯೋಚನೆ ಮಾಡ್ಬೇಡ್ರಿ. ನಮ್ಮ ದೇವರು ಯಾವತ್ತು ನಮ್ಮ ಜೀವಿತಗಳನ್ನ ಒಳ್ಳೆಯದನ್ನ ಮಾಡ್ತಾನೆ. ಕಣ್ಣು ಕಾಣ್ಲೆ, ಕಿವಿ ಕೇಳದೆ, ಮನಸ್ಸು ಊಹಿಸದೆ ಅದ್ಭುತಗಳನ್ನ ಮಾಡೋ ದೇವರು ನಮ್ಮ ದೇವರು. ಆಮೆನ್.
ಆಶೀರ್ವಾದ ಮಾರ್ಗಗಳ ಮುಂದೆ ತೆರೆಯೋ ದೇವರು ನಮ್ಮ ದೇವರು. ಯಾರು ನೋಡ್ತಾರೆ ಆ ಮಾರ್ಗವನ್ನ? ಪ್ರಾರ್ಥನೆ ಮಾಡುವಂತವ್ರು ನೋಡ್ತಾರೆ, ವಾಕ್ಯ ಓದಿ ಧ್ಯಾನ ಮಾಡುವಂತವ್ರು ನೋಡ್ತಾರೆ. ಇವತ್ತು ನಾನ್ ನೀನು ಕೂಡ ವಾಕ್ಯ ಪ್ರಾರ್ಥನೆಗಳಿದ್ರೆ ನಾವು ಒಳ್ಳೆಯ ದಾರಿಯಲ್ಲಿರ್ತೇವೆ, ಒಳ್ಳೆ ಸ್ಥಿತಿಯಲ್ಲಿ ಇರ್ತೀವಿ. ಓಕೆ, ಸ್ಥಿತಿಯನ್ನ ಮನುಷ್ಯನು ಕೊಡೋದಿಲ್ಲ, ದೇವರು ಸ್ಥಾಪಿಸ್ತಾನೆ. ಮನುಷ್ಯನು ಯಾವತ್ತು ಕೂಡ ನಿನ್ಗೆ ಯಾವಾಗ ಕೆಳಗಡೆ ಬೀಳ್ತೀಯಾ, ಯಾವಾಗ ಹಾಳಾಗ್ತೀಯಾ, ಯಾವಾಗ್ಲೂ ದರಿದ್ರವಾಗಿ ಬ ನಿನ್ನ ಬದುಕು ತಯಾರಾಗುತ್ತಾ ಅಂತ ನೋಡ್ತಿರ್ತಾರೆ. ನನ್ನ ದೇವರು ಯಾವತ್ತು ನೋಡೋದಿಲ್ಲ. ಭಕ್ತಿವಂತನಾದ ನೀನು ಸಹೋದರನೇ ಸಹೋದರಿ, ಜೀವಿತ ಯಾವಾಗ ಘನವಾಗಿ ಎತ್ತಿ ಇನ್ನೊಬ್ಬರ ಮುಂದೆ ಸಾಕ್ಷಿಯಾಗಿ ಇಡ್ಬೇಕಂತ ದೇವರು ನೋಡ್ತಿರ್ತಾರೆ. ನನ್ನ ದೇವರು ನಿನ್ನ ಭಕ್ತಿಗೆ ಪ್ರತಿಯಾಗಿ ತನ್ನ ಆಶೀರ್ವಾದವನ್ನ ಮಾಡೋ ದೇವರು. ನೀನು ಸ್ವಲ್ಪ ಭಕ್ತಿ ಮಾಡ್ತಾ ಇದೀಯಾ, ಸ್ವಲ್ಪವಾಗಿ ತೃಪ್ತಿ ಪಡ್ತೀಯ ಆಶೀರ್ವಾದದಲ್ಲಿ. ನೀನು ಜಾಸ್ತಿ ಭಕ್ತಿ ಮಾಡ್ತಿದೀಯಾ, ಜಾಸ್ತಿ ಆಶೀರ್ವಾದದಲ್ಲಿ ತೃಪ್ತಿ ಪಡುವಂತ ದೇವರು ಸಹಾಯ ಮಾಡ್ತಾರೆ. ನನ್ನ ದೇವರು ನೀನು ಯಾವ ರೀತಿ ಭಕ್ತಿ ಮಾಡ್ತೀಯ ಅದೇ ರೀತಿ ಇನ್ ರೆಸ್ಪಾನ್ಸ್ ಆಶೀರ್ವಾದ ಅನ್ನೋದು ಇರ್ತದೆ. ಬೈಬಲಲ್ಲಿ ಅದೇ ನೋಡ್ತೇವೆ. ತಲಾಂತುಗಳು ಅವರವರ ತಲಾಂತಿಗೆ ತಕ್ಕ ಹಾಗೆ ಐದು ತಲಾಂತು, ಎರಡು ತಲಾಂತು, ಒಂದು ತಲಾಂತು, ಅವರ ತಲಾಂತುಗಳು ಹೇಗೆ ಅಭಿವೃದ್ಧಿ ಮಾಡಿಕೊಂಡ್ರು. ನಾವು ಕೂಡ ಆ ರೀತಿ ಸಾಗೋಣ್ರಿ. ನನ್ನ ದೇವರು ಏನು ಅದಕ್ಕೆ ಪ್ರತಿಯಾಗಿ ಆಶೀರ್ವಾದ ಇಟ್ಟಿರ್ತಾರೋ ಅದಕ್ಕೆ ಸಂಬಂಧಪಟ್ಟಂತ ಮೇಲುಗಳು ನಮಗೂ ನಮ್ಮೆಲ್ಲರಿಗೂ ಕೂಡ ಕರ್ತನು ಅನುಗ್ರಹಿಸಿ ಸಹಾಯ ಮಾಡ್ಲಿ. ವಾಕ್ಯ ದೇವರು ನಮ್ಮನ್ನ ಬಲದ ಆಶೀರ್ವಾದದಲ್ಲಿ ನಡೆಸಿ ಕೃಪೆಯಿಂದ ತುಂಬಿಸಲಿ. ಆಮೆನ್. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಅಪ್ಪ, ಇವತ್ತು ವಾಕ್ಯಗಳನ್ನು ಕೇಳಿದ್ವಿ. ನಾವು ಯಾವಾಗಲೂ ಕೂಡ ಒಳ್ಳೆಯವರಾಗಿ ಇರ್ತೀವಿ, ಒಳ್ಳೆ ಸ್ಥಿತಿಯಲ್ಲಿ ಇರ್ತೀವಿ. ಯಾಕಂದ್ರೆ ನೀವು ದೇವ ನಮ್ಮ ಜೀವಿತಗಳನ್ನ ಎಲ್ಲ ಕೂಡ ದೇವರ ಒಂದು ಆಶೀರ್ವಾದದಲ್ಲಿ ನಡೆಸುವಂತ ಕೃಪೆ ಬಲವು ಮೇಲು ನಮ್ಮೊಟ್ಟಿಗೆ ನೆಲೆಯಾಗಿ ಸಹಾಯ ಮಾಡು, ಬಲಪಡಿಸು. ಹಾಗೆ ಮಾಡುತ್ತೀರಿ. ಸ್ತೋತ್ರ. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.